ಒಂದು ಊರಿನಲ್ಲಿ ಮುದ್ದು ಎಂಬ ಹೆಸರಿನ ಒಂದು ಚಿಕ್ಕ ಹುಡುಗಿ ಇದ್ದಳು. ಆಕೆಗೆ ಪ್ರಕೃತಿ ಎಂದರೆ ತುಂಬಾ ಇಷ್ಟ. ಒಂದು ದಿನ ಅವಳಿಗೆ ತಾನು ಅರಣ್ಯಕ್ಕೆ ಹೋಗಿ ವಿಸ್ಮಯಕರವಾದ ಪ್ರಾಣಿಗಳನ್ನು ನೋಡಿ ಬರಬೇಕೆಂದು ಯೋಚನೆ ಬಂತು. ಒಂದು ದಿನ ಅವಳು ಅರಣ್ಯದೊಳಗೆ ಹೋಗುತ್ತಿದ್ದಾಗ ಅಲ್ಲಿನ ಹಸಿರು ಗಿಡಗಳು, ಪುಷ್ಪಗಳು ನೋಡುತ್ತಾ ತುಂಬಾ ಖುಷಿಪಟ್ಟಳು. ಅಷ್ಟರಲ್ಲಿ ಆಕಸ್ಮಿಕವಾಗಿ ಒಂದು ಸಣ್ಣ ಬಿಳಿ ಮೊಲ ಮುದ್ದು ಮುಂದೆ ಬಂತು. "ನೀನು ಏನೋ ಇಷ್ಟು ಸುಂದರವಾಗಿದೀಯಾ?" ಎಂದು ಆಕೆ ಮೊಲವನ್ನು ಕೇಳಿದಳು. ಆಗ ಮೊಲ ನಾಚಿ ನಕ್ಕಿತು. ಆಗ ಮೊಲ ಮುದ್ದುಗೆ ಹೇಳಿತು, "ನೀನು ನನಗೆ ಹಸಿ ಗೊಜ್ಜು ಮತ್ತು ಹಲಸು ತಂದು ಕೊಡುತ್ತೀಯಾ?" ಅಂತ ಕೇಳಿತು. ಆಗ ಮುದ್ದು ಒಪ್ಪಿಕೊಂಡಳು. ನಂತರ ಮುದ್ದು ಮನೆಗೆ ಬಂದು ಹಸಿ ಗೊಜ್ಜು ಮತ್ತು ಹಲಸು ತೆಗೆದುಕೊಂಡು ಅರಣ್ಯಕ್ಕೆ ಹೋಗಿ ಮೊಲಕ್ಕೆ ಕೊಟ್ಟಳು. ಆಗ ಮೊಲ ಖುಷಿಯಿಂದ ಆ ಆಹಾರ ತಿಂದಿತು. ಆ ದಿನದಿಂದ ಮುದ್ದು ಮತ್ತು ಮೊಲ ಒಳ್ಳೆಯ ಸ್ನೇಹಿತರಾಗಿ ಒಟ್ಟಿಗೆ ಆಟ ಆಡುತ್ತಾ ಅರಣ್ಯದಲ್ಲಿ ಸಂತೋಷವಾಗಿ ದಿನಗಳನ್ನು ಕಳೆಯುತ್ತಿದ್ದರು. ಈ ಕತೆ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್, ಲೈಕ್ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.